ರಿಕ್ರೂಟ್ಮೆಂಟ್ನ ಅತಿ ಶೀಘ್ರದಲ್ಲಿ ಯಾರು ಪಾಠ ಹೇಳ್ಕೊಡೋದು ಕಾಯ್ತಾ ಇದ್ದಾರೆ, ಆದಷ್ಟು ಬೇಗ ಪ್ರಕ್ರಿಯೆಯನ್ನು ಬಹಳ ಸೂಪರ್ ಸ್ಪೀಡಲ್ಲಿ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಶತ್ರು ದೇಶಕ್ಕೆ ಜೈ ಅಂದ್ರೆ, ಶತ್ರು ದೇಶಕ್ಕೆ ಜೈ, ಒಂದ್ ನಿಮಿಷ, ಒಂದ್ ನಿಮಿಷ ಇರು ಸರ್. ಶತ್ರು ದೇಶಕ್ಕೆ ಜೈ ಅಂದ್ರೆ ಆ ಗಣೇಶನ ಮೇಲೆ ಕಲ್ ತೂರಿದ್ರೆ ಏಡಿಗಳು ಸುಮ್ನಿರ್ಬಹುದು, ಶುದ್ಧ ರಕ್ತದವರು ಸುಮ್ನಿರಲ್ಲ ಅಂತ ಸಿ.ಟಿ. ರವಿ ಹೇಳ್ತಾರೆ ಸರ್.
ಯಾರು ಸಿ.ಟಿ. ರವಿ? ಸಿ, ಅವ್ರಿಗೆ ಏನು ಗೊತ್ತಾ, ಎಲ್ಲ ಇಂಥ ಸಂದರ್ಭದಲ್ಲಿ ಧಾರ್ಮಿಕ ಕ್ಷೇತ್ರದೊಳಗೆ ಸೀಟಿ ಹೊಡೆಯೋದು ಅವ್ರಿಗೆ ಒಂದು ಅಭ್ಯಾಸ. ಇದು ಕೆಟ್ಟ ಗುಣ. ನಾವೇ ಆಗಲಿ ಯಾರೇ ಆಗಲಿ ಭಾರತೀಯರು ಯಾವುದೇ ಒಂದು ಪಾಕಿಸ್ತಾನ್ ಜಿಂದಾಬಾದ್ ಬಂದ ತಕ್ಷಣ ಅದನ್ನೆಲ್ಲ ನಾವು ಒಪ್ಪೋದಕ್ಕಾಗೋದಿಲ್ಲ. That is number one. Number two, ಇಂಥ ಕೆಲಸಕ್ಕೆ ಬಿಜೆಪಿಯವರ ಯಾರೋ ಒಬ್ರು ಲೇಟ್ ಡ್ಯೂಟಿ ಮಾಡ್ತಿರ್ತಾರೆ ನಾಳೆ. ಇದೇ ಕಾರಣಕ್ಕೆ ಇಡೀ ರಾಜ್ಯದಲ್ಲಿ ಸಂವಿಧಾನ ಪೀಠಿಕೆಯನ್ನ ಈ ಬಿಜೆಪಿ ಅವ್ರಿಗೆ ತಲೆ ಬರಲಿಲ್ಲ. ಅವ್ನು ಹೇಳ್ಕೊಂಡು ಹೋಗ್ರು. ಇಡೀ ರಾಜ್ಯದಲ್ಲಿ ಯಾರಿಗೂ ತಲೆ ಬರಲಿಲ್ಲ. ಬಿಜೆಪಿ ಅವರು ಇಷ್ಟೊಂದು ಭಾರತಾಂಬೆ ಭಾರತಾಂಬೆ ಅಂತಾರಲ್ಲ, ಭಾರತದ ಸಂವಿಧಾನವನ್ನ ಒಂದನೇ ಕ್ಲಾಸ್ ಮಕ್ಕಳು ಕೂಡ ಇವತ್ತು ಹೇಳ್ತಕ್ಕಂಥ ವ್ಯವಸ್ಥೆನೇ ಇವತ್ತು ಸಿದ್ದರಾಮಯ್ಯ ಸರ್ಕಾರದವರು ನಾವೆಲ್ಲರೂ ಕೂಡ ನಾವು ಮಾಡಿದ್ದೀವಿ. ಅದಕ್ಕೆ ನಮಗೆ ಹೆಮ್ಮೆ ಇದೆ. ಇದೇನಾದ್ರು ಹೋಗಬೇಕು ಅಂತ ಹೇಳಿದ್ರೆ ಅದು ಭಾರತದ ಸಂವಿಧಾನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ, ಎಲ್ಲರ ಬಾಯಲ್ಲಿ ಮನಸ್ಸಲ್ಲಿ ಇದ್ದಾಗ ಮಾತ್ರ ಇಂಥ ವ್ಯವಸ್ಥೆ ಇರ್ತಾವಲ್ಲ, ಅದು ಕಮ್ಮಿ ಆಗ್ತವೆ. ಇಂಥ ಹೇಳಿಕೆಗಳು ಇಂಥವ್ರಿಂದ ಕಮ್ಮಿ ಆಗ್ತವೆ.
ಸರ್, 47 ಹಿಂದೂ ಜಾತಿಗಳು, 47 ಹಿಂದೂ ಜಾತಿಗಳಿಗೆ
ಅದು ಗೊಂದಲನ ಮಾನ್ಯ, ಒಂದ್ ನಿಮಿಷ, ಒಂದ್ ನಿಮಿಷ, ಈಗ ಒಂದ್ ನಿಮಿಷ, ನಾನು ವಿಪಕ್ಷದ ನಾಯಕರಿಗೆ ಉತ್ತರ ಕೊಡಕ್ ಕರೆದಿದ್ದೀರಾ, ಇಲ್ಲ ಅಂದ್ರೆ ನಾನು ಅವ್ರು ಏನೋ ಹೇಳ್ಕಿಂತಾನೆ ಇರ್ತಾರೆ, ಅವ್ರಿಗೆ ಇನ್ನೇನ್ ಕೆಲಸ? ಧಾರ್ಮಿಕ ಕ್ಷೇತ್ರ ಅಂದ ತಕ್ಷಣ ಬೆಂಕಿ ಹಿಟ್ಟಕ್ ಬಂದ್ಬಿಡ್ತಾರೆ ಅವ್ರು ಫಸ್ಟ್. ಈಗ 80, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, 80 95ರಿಂದ ಕನ್ನಡ ಶಾಲೆಗಳನ್ನ ವಿಧಾನಸೌಧದಲ್ಲೇ ಹೇಳಿದ್ದೀನಿ, ಪ್ರಕ್ರಿಯೆಯನ್ನು ಕಳಿಸಿದೀನಿ.
ಹೌದು ಸರ್, ಹೌದು ಸರ್, ಹೌದು ಸರ್. ಕನ್ನಡ.
ಮಾನ್ಯ ಸಿದ್ದರಾಮಯ್ಯ ಅವರು ಮಾಡೋಣ ಅಂತ ಹೇಳಿದ್ದಾರೆ. ಯಾಕಂದ್ರೆ ಕನ್ನಡ ಶಾಲೆನ ಉಳಿಸ್ತಕ್ಕಂಥದ್ದು ನಮ್ಮ ಸರ್ಕಾರದ ಕರ್ತವ್ಯ ಆಗುತ್ತೆ.
ಆದಷ್ಟು ತರದ್ರಿ ನವೆಂಬರ್ ಕನ್ನಡ ರಾಜ್ಯೋತ್ಸವ ಸಿಹಿ ಸುದ್ದಿ.
ಒಂದ್ ನಿಮಿಷ ನೀವು ಮಾತಾಡೋದಾದ್ರೆ ನಮ್ಮ ಮಧ್ಯ ನನಗೆ ಅಭ್ಯಾಸ ಇಲ್ಲ, ನಾನು ಹೇಳಿ ನಾನು ಏನ್ ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ.
ಹೌದು ಸರ್, ಸರಿ ಸರ್, ಓಕೆ ಸರ್.
ಹಿಂದೆ ಯಾರು ಮಾಡ್ಲಿಲ್ಲ.
ಹೌದು ಹೌದು ಹೌದು
ಬಂಗಾರಪ್ಪಾಜಿಯವರು ಇದ್ದಾಗ 2090ರವರೆಗೂ ಮಾಡಿದ್ರು, ಅದಾದ್ಮೇಲೆ 95ರವರೆಗೂ ಮಾಡಿದ್ದಾರೆ.
ಹೌದು ಹೌದು.
ಕನ್ನಡ ಶಾಲೆ ಉಳಿತಕ್ಕಂಥದ್ದು ಗಡಿ ಭಾಗದಿಂದ ಹಿಡಿದು ಎಲ್ಲಾ ಭಾಗದಲ್ಲೂ ಕೂಡ ಅದು ನಮ್ಮ ಕರ್ತವ್ಯ. ಅದಕ್ಕೆ ನಾನು ಬೈಲಿಂಗ್ ಅಂತ ಅದು ಮಾಡ್ದೆ, ನಾನು ಇಂಗ್ಲಿಷ್ ಮೀಡಿಯಂ ಅಂತ ಮಾಡಲಿಲ್ಲ. ಇನ್ಮೇಲೆ ಮುಂದೆನೂ ಕೂಡ ಪಠ್ಯಪುಸ್ತಕ ಕನ್ನಡದಲ್ಲೂ ಕೂಡ ಮುದ್ರಣ ಆಗಬೇಕು, ಇಂಗ್ಲೀಷಲ್ಲೂ ಆಗಬೇಕು, ಅದು ಎಲ್ಲರೂ ಕೂಡ ಕಲಿಬೇಕು ಅನ್ನೋದು ನಮ್ಮ ಅದು ಆದ್ಯ, ಅದು ಆಗ್ತದೆ, ವಿಶ್ವಾಸ ಇಟ್ಕೊಳ್ಳಿ.
ಸರ್, ಆಶ್ರಮ ಶಾಲೆಗಳಲ್ಲಿ.